Bhuvanam Gaganam ಒಂದು ಸಿನಿಮಾ ನೋಡ್ಕೊಂಡು ಇವಾಗ ಬರ್ತಾ ಇದ್ದೀವಿ. ಪ್ಯೂರ್ಲಿ ಒಂದು ಎಮೋಷನ್ಸ್ ಮೇಲೆ, ಪರ್ಫಾರ್ಮೆನ್ಸ್ ಮೇಲೆ ಮಾಡಿದಂಥ ಒಂದು ಸ್ಕ್ರಿಪ್ಟ್ ಇದು. ಅದಕ್ಕೆ ಫಸ್ಟ್ ನಾನು ಡೈರೆಕ್ಟರ್ಗೆ ಕಂಗ್ರಾಟ್ಸ್ ಹೇಳ್ತೀನಿ. ಇಬ್ಬರು ಆ್ಯಕ್ಟರ್ಸ್ನ ಅವರ ಕಂಫರ್ಟ್ ಝೋನಿಂದ ಆಚೆ ತೊಗೊಂಬಂದು ಒಂದು ಪರ್ಫಾರ್ಮ್ ಮಾಡಿಸ್ಬೇಕು ಅಂತಂದ್ರೆ ನಿಜವಾಗ್ಲೂ ತುಂಬ ದೊಡ್ಡ ಚಾಲೆಂಜ್ ಅದು. ಸೊ ಆ ಥರದೊಂದು ಪ್ರಯತ್ನ ಪಟ್ಟಿದ್ದಾರೆ ಇಬ್ಬರು ಆ್ಯಕ್ಟರ್ಸ್. ಅದು ಪ್ರಮೋದ್ ಅವರಾಗಿರ್ಬೋದು, ಪೃಥ್ವಿ ಅವರಾಗಿರ್ಬೋದು. ಅವರಿಬ್ಬರು ಅವ್ರ ಕಂಫರ್ಟ್ ಝೋನ್ನ ಬಿಟ್ಟು ಒಂದು ಹೊಸ ಪ್ರಯತ್ನ ಪಡಬೇಕು ಅಂತ ಬಂದಿದ್ದಾರೆ. ಅದಕ್ಕೆ ಒಂದು ಬೌಂಡ್ರಿ ಮಾಡಿಕೊಟ್ಟಂಥವ್ರು ನಿರ್ದೇಶಕರು. ಅಷ್ಟು ಬ್ಯೂಟಿಫುಲ್ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ್ದಾರೆ. ಈವನ್ the female leads ಅವರಿಬ್ಬರು ಕೂಡ ಅಷ್ಟೇ, ಅಷ್ಟು ಅದ್ಭುತವಾದಂಥ ಒಂದು ಪಾತ್ರನ ಫಸ್ಟ್ ಕ್ರಿಯೇಟ್ ಮಾಡಿದ್ದಾರೆ. ಸೊ ಅದೇ ಫಿಲಮ್ನ ಮೇಜರ್ ಹೈಲೈಟ್ ಅಂತ ನಾನು ಹೇಳ್ಬೋದು. ನನಗೆ ನನಗೆ ಪರ್ಸ್ನಲಿ ಅನಿಸಿದ್ದು, ಕನ್ನಡದಲ್ಲಿ ಇಬ್ಬರು ಇಂಥ ಟ್ಯಾಲೆಂಟೆಡ್ ಆ್ಯಕ್ಟರ್ಸ್ ಇದ್ದಾರೆ. I think ಅವ್ರಿಗೊಂದು ಪ್ರಾಪರ್ ಬ್ರೇಕ್ ಬೇಕು. I think ಈ ಸಿನಿಮಾ ಅದು ಪ್ರಾಪರ್ ಬ್ರೇಕ್ ಸಿಗುವಂಥ ಸಿನಿಮಾ ಆಗಲಿ ಅಂತ. ಯಾಕಂದರೆ ಪ್ರಮೋದ್ ಅವ್ರು ನೋಡಿದಾಗಲೂ ಅಷ್ಟೇ, ಸಚ್ ಒಂದು ಮಾಸ್ ಅಪೀಲ್ ಅವ್ರು ಕಾಣಿಸುತ್ತೆ. ಅಷ್ಟು ಅದನ್ನು ಸಾಂಗ್ಸ್ ಆಗಿರಲಿ, ಎಮೋಷನ್ಸ್ ಆಗಿರಲಿ, ಫೈಟ್ಸ್ ಆಗಿರಲಿ, ಎಲ್ಲಾದ್ರೂ ಏನು ಈ ಥರದ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಇದೆಯಲ್ಲ ಅಂತ ಅನಿಸ್ತಾ ಇರುತ್ತೆ. ಅದೇ ಟೈಮಲ್ಲಿ ನೀವು ಪೃಥ್ವಿ ಅವ್ರನ್ನ ನೋಡಿದ್ರೆ ಎಂಥ ಅದ್ಭುತವಾದ ನಟ ಇವರು, ಎಷ್ಟು ಡೆಡಿಕೇಟೆಡ್ ಆಗಿ ಒಂದು ಪಾತ್ರನ ತೊಗೊಂಡಿದ್ದಾರೆ. ಅದಷ್ಟು ಈಸಿ ಅಲ್ಲೇ ಅಲ್ಲ. ಒಬ್ಬ ಹೀರೋ ಆಗಿ ಅಯ್ಯೋ ನಾನೇನಾದ್ರು ಕಾಮಿಡಿ ಥರ ಕಾಣಿಸ್ಬಿಡ್ತೀನ, ನಾನೇನಾದ್ರು ಸ್ವಲ್ಪ ಮಿಸ್ ಹೊಡೆದ್ರೆ ಇದು ತುಂಬ ಫನ್ನಿ ಅನ್ಸ್ಬಿಡುತ್ತಾ ಅನ್ನೋದೆಲ್ಲ ಇರುತ್ತೆ ಡೈಲಮ. ಅದನ್ನ ಇಟ್ಕೊಂಡು ಗುರು ಇವನು ಹೀರೋ ಪಿಕ್ಚರ್ಗೆ. ಫಸ್ಟ್ ಆಫ್ ಆಲ್ ಒಬ್ರು ನೋಡ್ತಾ ಇದ್ರೆ ಅವ್ರು ಹೀರೋ ಹೀರೋ ಅಂತ ಅನ್ಸ್ತಾರೆ, ಸೆಕೆಂಡ್ ಹಾಫ್ ಬಂದ್ರೆ ಇವ್ರು ಹೀರೋ ಅಂತ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. I think ಇಬ್ಬರಿಗೂ ನಾನು ನಾನು ಶಬಾಷ್ ಹೇಳ್ಬೇಕು, ಅಷ್ಟು ಅದ್ಭುತವಾದಂಥ ಪರ್ಫಾರ್ಮೆನ್ಸ್. ರೀಸೆಂಟ್ ಟೈಮ್ಸಲ್ಲಿ ಪರ್ಫಾರ್ಮೆನ್ಸ್ ಮೇಲೇ ಸ್ಕ್ರಿಪ್ಟ್ ಆಗಿರೋದು ನನಗೆ I think this is one of the scripts. And ಇಡೀ ಸಿನಿಮಾ ಎಲ್ಲ ಹೊಸಬ್ರ ತಂಡ, ಹೊಸ ಡೈರೆಕ್ಟ್ರು ಎಲ್ಲ ಈ ಥರ ಇದ್ರೂ ಕೂಡ ಅವ್ರನ್ನ ನಂಬಿ ಒಂದು ಅದ್ಭುತವಾದಂಥ ಪ್ರೊಡಕ್ಷನ್ ನಮ್ಮ ಮುನೇಗೌಡರು ಸರ್ ಮಾಡಿದ್ದಾರೆ. I think ಈ ಥರ ಪ್ರೊಡ್ಯೂಸರ್ಸ್ಗಳು ನಿಂತ್ಕೊಂಡ್ರೆ, ಸಿ ಅವರು ಒಂದು ಫಿಲಮ್ ರಿಲೀಸ್ಗಿಂತ ಮುಂಚೆ ಇನ್ನೊಂದು ಫಿಲಮ್ನ ಪ್ಲ್ಯಾನ್ ಮಾಡ್ಕೊಂಡು ಒಂದು ದೊಡ್ಡ ಪ್ರೊಡಕ್ಷನ್ ನಡೀತಿದೆ ಅಂತಂದರೆ ಸಿನಿಮಾ ಮೇಲೆ ಇರುವಂಥ ಒಂದು ಪ್ರೀತಿ ಗೊತ್ತಾಗುತ್ತೆ. ಅವ್ರ ರಿಸಲ್ಟ್ ಮೇಲೆ ಖಂಡಿತವಾಗ್ಲೂ ಅದು ಅದ್ರ ಮೇಲೆ ಸರ್ ಈ ಪಿಕ್ಚರ್ ಏನಾಗುತ್ತೆ ನೋಡ್ಕೊಂಡು ನೆಕ್ಸ್ಟ್ ಪಿಕ್ಚರ್ ಮಾಡೋಣ ಅನ್ನೋರು ಎಲ್ಲರೂ ಇರಬೇಕಾದ್ರೆ, ಆ ವ್ಯಕ್ತಿ ಇನ್ನೂ ಒಂದು ಪಿಕ್ಚರ್ ರಿಲೀಸ್ ಇಲ್ಲ, ನಾನು ಇನ್ನೊಂದು ಪಿಕ್ಚರ್ ಅರ್ಧ ಮುಗಿಸಿ ಮುಂದಕ್ಕೆ ಹೋಗ್ತಿರೋ ಒಂದು ದೊಡ್ಡ ಬಜೆಟಲ್ಲಿ ಅಂತಂದರೆ ಅವ್ರ ಸಿನಿಮಾ ಮೇಲೆ ಇರುವಂಥ ಪ್ರೀತಿ. ಆ ಥರ ಪ್ರೊಡಕ್ಷನ್ ಹೌಸ್ಗಳು ತುಂಬ ಚೆನ್ನಾಗಿ ಆಗಬೇಕು. ಆದಾಗ ಧೈರ್ಯ ಬರುತ್ತೆ, ಕನ್ನಡ ಚಿತ್ರರಂಗಕ್ಕೆ ಒಂದಷ್ಟು ಅದ್ಭುತವಾದ ಸಿನಿಮಾಗಳು ಬರುತ್ತೆ. ಸೊ ನಾನು ಇಡೀ ತಂಡಕ್ಕೆ ಬೆಸ್ಟ್ ವಿಶಸ್ನ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಅಲ್ಲಿ ಪ್ರೀತಿ ಇದೆ, ಆ್ಯಕ್ಷನ್ಸ್ ಇದೆ, ಎಮೋಷನ್ಸ್ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ಬಹಳ ಅದ್ಭುತವಾಗಿರುವಂಥ ಒಂದು ಸ್ಕ್ರೀನ್ ಪ್ಲೇನ, ಒಂದು ಕಥೆನ ಡೈರೆಕ್ಟರ್ ಗಿರೀಶ್ ಸರ್ ತುಂಬ ಚೆನ್ನಾಗಿ ನರೇಟ್ ಮಾಡಿದ್ದಾರೆ. ಆ್ಯಂಡ್ ಇಬ್ಬರು ಹೀರೋಗಳು ಸಕ್ಕತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಪ್ರಮೋದ್ ಅವರಂತೂ ಡ್ಯಾಶಿಂಗ್ ಆ್ಯಂಡ್ ವೆರಿ ಲೈಕ್ ಏನೋ ಪ್ರಾಮಿಸಿಂಗ್ ಅಂತಲೇ ಹೇಳ್ಬೋದು. ಆ್ಯಂಡ್ ಪೃಥ್ವಿ ಅವ್ರ ಪರ್ಫಾರ್ಮೆನ್ಸ್ ತುಂಬ ಯೂನಿಕ್ ಆಗಿದೆ, ಸಕ್ಕತ್ತಾಗಿದೆ. ಆ ಸ್ಪೆಷಲ್ ಕ್ಯಾರೆಕ್ಟರ್ನ ಬಹಳ ಅದ್ಭುತವಾಗಿ ಪ್ಲೇ ಮಾಡಿದ್ದಾರೆ. ಆ್ಯಂಡ್ ಹೀರೋಯಿನ್ಸ್ ಇಬ್ಬರು ತುಂಬ ಮುದ್ದಾಗಿ ಕಾಣಿಸ್ತಾರೆ. ಪೃಥ್ವಿ ಅವ್ರದ್ದು ಒಂದು ಡೈಲಾಗ್ ಇದೆ ಸಿನಿಮಾದಲ್ಲಿ, ಮಳೆ ಬರಬೇಕಾದ್ರೆ ಗುಡುಗು ಗುಡುಗು ಸಿಡಿಲು ಮಿಂಚು ಎಲ್ಲ ಬರುತ್ತೆ, ಅದಕ್ಕೆ ಎದುರುಕೊಂಡು ಮಳೆ ಬೇಡ ಅಂತ ಹೇಳೋಕ್ಕಾಗುತ್ತಾ ಅಂತ. ಹಾಗೆ ಜೀವನದಲ್ಲೂ ಸಂಬಂಧಗಳ ಮಧ್ಯೆ ಬಿರುಕು ಭಿನ್ನ ಭಿನ್ನಾಭಿಪ್ರಾಯಗಳು ಬರುತ್ತೆ. ಅದನ್ನು ಸರಿದೂಗಿಸ್ಕೊಂಡೋದ್ರೆ ಜೀವನ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಅದೇ ರೀತಿ ಭುವನಂ ಗಗನಂ ಚಿತ್ರದಲ್ಲಿ ಒಂದು ಬ್ಯೂಟಿಫುಲ್ ಕಥೆನ ನರೇಟ್ ಮಾಡಿದ್ದಾರೆ. ಆ್ಯಂಡ್ ಮುನೇಗೌಡ ಸರ್ ಅವರು ಒಂದು ಪ್ರೀತಿಯಿಂದ ಕನ್ನಡ ಚಿತ್ರರಂಗಕ್ಕೆ ಕಾಲಿಡ್ತಾ ಇದ್ದಾರೆ. ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಲಿ, ಹಾಗೆ ಮುಂದೆ ಬರೋ ಎಲ್ಲ ಸಿನಿಮಾಗಳಿಗೂ ನಿಮ್ಗೆ ಒಳ್ಳೇದಾಗಲಿ. ಒಟ್ಟಾರೆ ಇಡೀ ತಂಡಕ್ಕೆ ಆಲ್ the very best. ಎಲ್ಲ ಕಲಾವಿದರು ಈ ಸಿನಿಮಾಗೆ ತುಂಬ ಚೆನ್ನಾಗಿ ಪಾತ್ರಕ್ಕೆ ಜೀವನ ತುಂಬಿದ್ದಾರೆ. ಆಲ್ the very best. ಇದೇ ಫೆಬ್ರವರಿ ಫೋರ್ಟೀನ್ ರಿಲೀಸ್ ಆಗ್ತಿದೆ, ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.